ಕಲಿಕಾರ್ಥಿಗಳಿಗೆಲ್ಲ ನಮಸ್ಕಾರ. ಅಕ್ಷರಲೋಕಕ್ಕೆ ತಮಗೆ ಆತ್ಮೀಯವಾದಂಥ ಸ್ವಾಗತ. kset Kannada ಸರಣಿಯ ಮುಂದಿನ ಭಾಗದಲ್ಲಿ ಚರಿತ್ರೆ ಪುರಾಣ, ಧರ್ಮ ಕಾವ್ಯಧರ್ಮ, ಹಿಂಸೆ ಅಹಿಂಸೆ, ಮಾರ್ಗದೇಶಿ, ಲೌಕಿಕ ಆಗಮಿಕ, ವಸ್ತುಕ ವರ್ಣಕ, ಪ್ರಭುತ್ವ ಪ್ರತಿರೋಧ ಈ ರೀತಿಯ ಬೇರೆ ಬೇರೆ ವಿಷಯಗಳನ್ನು ನಾವು ಚರ್ಚೆ ಮಾಡೋಣ. ಇವಾಗ ಪ್ರಸ್ತುತ ಚರಿತ್ರೆ ಪುರಾಣದ ಸಂಗತಿಯನ್ನು ನಾವು ಮಾತಾಡ್ತಾ ಹೋಗೋಣ. ಇದು ಬಹಳ ಪರೀಕ್ಷೆಗೆ ಪೂರಕವಾಗಿಯೂ ಮತ್ತು ಸಹಾಯಕವಾಗಿಯೂ ಇರ್ತಕ್ಕಂಥದ್ದು. ಹಾಗಾಗಿ ಹತ್ತಾರು ಜನರಿಗೆ ಹಂಚಿ ಮತ್ತು ನಿಮಗೆ ಬೇಕಾಗಿರ್ತಕ್ಕಂಥ ನಿರ್ದಿಷ್ಟ ವಿಷಯಗಳನ್ನು ಕೇಳ್ಕೊಳ್ಬಹುದು. ಸಾಂಪ್ರದಾಯಿಕವಾಗಿ ಚರಿತ್ರೆ ಅಂತ ಹೇಳಿದ್ರೆ ಸಂಸ್ಕೃತಿ ಅಂದರ ಎಳೆ ಅಂತ ನಾವು ಅರ್ಥ ಮಾಡ್ಕೊಳ್ತೀವಿ. ಆದರೆ ಸಂಸ್ಕೃತಿಯ ಚಿತ್ರ ಮತ್ತು ಮೌಲ್ಯಗಳು ಬಿಡಿ ಬಿಡಿ ಅಂಶಗಳಾಗಿ ಹೊಂದಿರತಕ್ಕಂಥದ್ದು, ಮೌಲ್ಯಕ್ಕೆ ಬದ್ಧವಾಗಿರ್ತಕ್ಕಂಥದ್ದು, ವಸ್ತುನಿಷ್ಠವಾಗಿರ್ತಕ್ಕಂಥದ್ದು ಅನ್ನೋದನ್ನ ಗುರುತಿಸ್ಕೊಳ್ಬೋದು. ಚರಿತ್ರೆ ತನ್ನ ವಸ್ತುನಿಷ್ಠವಾದಂಥ ಕಥನಕ್ಕಾಗಿ ಹಲವಾರು ಆಕರಗಳನ್ನು ಆಶ್ರಯ ಮಾಡುತ್ತೆ. ಅಂದರೆ ಅದಕ್ಕೆ ದಾಖಲೆ ಬೇಕು, ದಿನಚರಿ ಬೇಕು, ಆರ್ಕಿಯಾಲಜಿಕಲ್ ಉತ್ಖನನ ಕೆಲಸಗಳ ಮೂಲಕ ದೊರೀತಕ್ಕಂಥದ್ದು, ಪ್ರಾಚೀನ ಬರವಣಿಗೆ ಸಿಗ್ಬೋದಾಗ್ಬೋದು, ಅಥವಾ ಚರಿತ್ರೆ ಬರೆದಿಟ್ಟಿರ್ತಕ್ಕಂಥ ಪುಸ್ತಕಗಳು, ಸಾಹಿತ್ಯಿಕ ಪಠ್ಯ, ಒಟ್ಟು ಸಾಂಸ್ಕೃತಿಕ ಕರಕುಶಲ ವಸ್ತುಗಳು ಕೂಡ ನಮಗೆ ಬಹಳ ಮುಖ್ಯವಾಗಿ ಚರಿತ್ರೆಯನ್ನು ನಿರೂಪಿಸಬೇಕಾದ್ರೆ ಆಕರ ಸಾಮಗ್ರಿಯಾಗಿ ದೊರೆಯುತ್ತೆ. ವ್ಯಕ್ತಿನಿಷ್ಠವೇ ಆಗಿರುತ್ತೆ ಇದು. ಯಾಕಂದರೆ ಯಾವುದಾದ್ರೂ ಒಂದು ಮನುಷ್ಯನ ಖಾಸಗಿ ಅಥವಾ ರಾಜ್ಯದ ರಾಜನ ವಿವರವನ್ನು ನೀಡತಕ್ಕಂಥದ್ದಾಗಿರುತ್ತೆ. ಪುರಾಣ ಅಂದರೆ ಏನು ಹಾಗಾದರೆ? ಅದು ಬಹಳ ಹಳೆಯದು, ಯಾರೋ ಕಂಡು ಅರಿಯದ್ದು, ಹಿಂದಿನಿಂದ ಕೇಳಿ ಬಂದಂಥ ಒಂದು ರೂಪವಾಗಿ ಇರುತ್ತೆ. ಧರ್ಮ, ಧಾರ್ಮಿಕ, ತಾತ್ವಿಕ, ಸಾಮಾಜಿಕ, ರಾಜಕೀಯ ಸಂಗತಿಗಳನ್ನು ಒಳಗೊಂಡಂತಹ ಜನಪ್ರಿಯ ವಿಶ್ವಕೋಶಗಳು ಅಂತ ಹೇಳಿ ಇದನ್ನು ಕರೆಯಲಾಗುತ್ತೆ. ಇದನ್ನು ಹೇಳಿದವರು ಯಾರಪ್ಪ ಅಂದರೆ AD Pulaskar ಅನ್ನೋರು ಇದನ್ನು ಹೀಗಂತ ವಿವರಿಸ್ತಾರೆ. ಅಂದರೆ ಇದು ಎಲ್ಲ ಸಾಮಾಜಿಕ ಧಾರ್ಮಿಕ ವಿಷಯಗಳನ್ನು ಒಳಗೊಂಡಂತಹ ಒಂದು ಜನಪ್ರಿಯ ವಿಶ್ವಕೋಶ ಅಂತ ಹೇಳ್ತಾರೆ. ಅದಾದಮೇಲೆ ವಿಶ್ವದ ಕಾಲಚಕ್ರಗಳು ಮನ್ವಂತರ ಉರುಳ್ತಾ ಉರುಳ್ತಾ ಹೋದಾಗ ಪ್ರಳಯ ಆಗ್ತಕ್ಕಂಥದ್ದು, ರಾಜರ ವಂಶಾವಳಿಯನ್ನು ಹೇಳ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಪುರಾಣದ ಕಥೆಗಳಲ್ಲಿ ಮನರಂಜನೆಯೂ ಆಗಿ ನಿರ್ದಿಷ್ಟ ಉದ್ದೇಶವನ್ನು ಹೊಂದಿದ್ಕೊಂಡು ಬೆಳೀತಾ ಹೋಗೋದಕ್ಕೆ ಬಹಳ ಮುಖ್ಯ ಕಾರಣ ಆಗುತ್ತೆ. ವೈದಿಕ ಸಾಹಿತ್ಯವೇ ಬಹಳ ಮುಖ್ಯವಾದಂಥ ಸಾಮಗ್ರಿಯಾಗಿ ಪುರಾಣ ಪರಿಕಲ್ಪನೆಯಲ್ಲಿ ನಾವು ಕಾಣ್ತಾ ಹೋಗ್ತೀವಿ. ಪುರಾಣ ಅಂತ ಹೇಳಿದ್ರೆ ಒಂದು ಸಂಸ್ಕೃತಿ ಅಥವಾ ಧರ್ಮದಲ್ಲಿ ಅದಕ್ಕೆ ಸಂಬಂಧಿಸಿದ ಕಥೆಗಳ ಸಮೂಹ ಅಂತ ಹೇಳಿ ಕರ್ಕೊಳ್ಬೋದು. ಆದರೆ ಇದು ಜನಪ್ರಿಯ ಚರಿತ್ರಾತ್ಮಕ ಗ್ರಂಥವಾಗಿ ಇತಿಹಾಸ ಪುರಾಣ ಆದರೂ ಕೂಡ ವರ್ಣನೆ, ಯುದ್ಧ, ದಂಗೆ, ದಾಳಿ ಈ ಸಂಗತಿಯ ಹಿನ್ನೆಲೆಯಲ್ಲಿ ಬರುತ್ತೆ. ಆದರೆ ಸಂಸ್ಕೃತದಲ್ಲಿ ನಮಗೆ ರಾಮಾಯಣ ಮಹಾಭಾರತಗಳಂತಕ್ಕಂಥ ಸುಪ್ರಸಿದ್ಧವಾದಂಥ ಪುರಾಣಗಳು, ಇದರಲ್ಲೂ ಕೂಡ ನಮಗೆ ಬಹಳ ಮುಖ್ಯವಾಗಿ ಇಂತಹ ಪ್ರಸಂಗಗಳನ್ನು ಕಾಣ್ಬೋದು. ಕನ್ನಡ ಜೈನ ಕವಿಗಳು ಇತಿಹಾಸ ಮತ್ತು ಪುರಾಣಗಳನ್ನು ಸಮೀಕರಿಸಿ ಬರೆಯುವ ಕೆಲಸವನ್ನು ಮಾಡಿದ್ದಾರೆ. ಮತ್ತು ಕನ್ನಡದ ಒಂದು ಬಹಳ ಮುಖ್ಯವಾದಂತಹ ಪ್ರಮುಖರಾದಂತಹ ಕೆಲವು ಕವಿಗಳು, ಜೈನ ಕವಿಗಳು ಕೂಡ ಪುರಾಣ ಸಂಸ್ಕೃತಿಗಳನ್ನು ಇಟ್ಕೊಂಡು ಬರೆದಿದ್ದು ನಮಗೆ ಗೊತ್ತಾಗತ್ತೆ. ಜಿನಸೇನಾಚಾರ್ಯರು 9ನೇ ಶತಮಾನದಲ್ಲಿ ಆದಿಪುರಾಣ ಮತ್ತು ಇನ್ನಷ್ಟು ಪುರಾಣ ಲಕ್ಷಣಗಳನ್ನು ಹೇಳ್ತಕ್ಕಂಥ ಪಂಪ ಆದಿಪುರಾಣದಲ್ಲಿ ಅನುವಾದವನ್ನು ಮಾಡಿಕೊಂಡು ಬರೆದಿರ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ಅದಕ್ಕೆ ಅನೇಕ ಉದಾಹರಣೆಗಳಿದೆ. ನಗರ ಸಂಪತ್ ಪರಿವರ್ತನಾ, ರಾಜ್ಯ ರಮಣೀಯ ಕಾಖ್ಯಾನ ಎಂಬೆರಡು 10 ಲಕ್ಷಣಿಗಳು ಕೂಡ ಲೌಕಿಕ ವರ್ಣನೆಯಲ್ಲಿ ಸ್ಥಾನವನ್ನು ತಗೊಂಡು ಬರುವಂಥದ್ದನ್ನು ಕಾಣಬಹುದು. ಇದು ಕೇಳ್ಬೋದು ಪರೀಕ್ಷೆಯಲ್ಲಿ. ನಗರ ಸಂಪತ್ ಪರಿವರ್ತನಾ, ರಾಜ್ಯ ರಮಣೀಯ ಕಾಖ್ಯಾನ ಎಂಬೆರಡು 10 ಲಕ್ಷಣಗಳು ಲೌಕಿಕ ವರ್ಣನೆಗೆ ಸ್ಥಾನವನ್ನು ಕೊಡ್ತಕ್ಕಂಥದ್ದು. ಇದು ನಿಮ್ಗೆ ಎಲ್ಲಿ ಬರುತ್ತೆ ಅಂದರೆ ಪಂಪನಾದಿ ಪುರಾಣದಲ್ಲಿ ಬರ್ತಕ್ಕಂಥದ್ದು. ಹಾಗೆ ಮಹಾಪುರಾಣಗಳನ್ನು ಬರೆಯೋರೇ ಮಹಾಕವಿಗಳು ಅಂತ ಹೇಳೋದಾದರೆ ಕನ್ನಡ ಕವಿ ಚಕ್ರವರ್ತಿಗಳೆಲ್ಲ ತಮ್ಮ ತಮ್ಮ ಮಹಾಕೃತಿಗಳಲ್ಲಿ ಪುರಾಣ ಅಂತ ಹೇಳಿ ಹೆಸರಿಸ್ಕೊಂಡಿರೋದು, ಕಾವ್ಯ ಅಂತ ಕರ್ಕೊಂಡಿರೋದು, ಇದೆಲ್ಲ ಕೂಡ ಗೊತ್ತಿರ್ತಕ್ಕಂಥ ಒಂದು ಸಂಗತಿಯಾಗಿದೆ. ಪುರಾಣವನ್ನು ಆಂಗ್ಲ ಭಾಷೆಯಲ್ಲಿ ಮಿತ್ ಅಂತ ಕರೀತಾರೆ. ಪುರ ಪ್ಲಸ್ ನವ ಪುರಾಣ ಅಂತಾಗಿದೆ ಅಂತಕ್ಕಂಥದ್ದು. ಪುರ ಎಂದರೆ ಪುರಾತನವಾದದ್ದು, ನವ ಎಂದರೆ ನಿತ್ಯ ನೂತನವಾದದ್ದು ಅಂತ ಹೇಳಿ ನಾವಿಲ್ಲಿ ಬಿಡಿಸ್ಕೋಬೇಕಾಗತ್ತೆ. ಇದನ್ನು ಕೂಡ ಪರೀಕ್ಷೆಯಲ್ಲಿ ತಾರ್ಕಿಕವಾಗಿ ಕೇಳ್ಬೋದು, ಏನಾದರೂ ವಿವರಣಾತ್ಮಕವಾಗಿ ಯಾವ ರೀತಿ ಇದನ್ನು ಹೇಳ್ತೀವಿ ಅನ್ನೋದಕ್ಕೆ ಹೇಳಿಕೆಯ ರೂಪದಲ್ಲಿ ಕೂಡ ಇದನ್ನು ಕೇಳ್ಬೋದು. ಚರಿತ್ರೆ ಅಥವಾ ಇತಿಹಾಸ ಅಂದರೆ ರಾಜಮನೆತನಗಳ ಕಾಲಾನುಕ್ರಮಣೆಯ ದಾಖಲೆ ಅಂತ ಭಾವಿಸಬೇಕು. ರಾಜಕೀಯ ಇತಿಹಾಸ ಮತ್ತು ರಾಜವಂಶಗಳ ಅಧ್ಯಯನವನ್ನೇ ಚಾರಿತ್ರಿಕವಾಗಿ ನಾವು ಮುಖ್ಯವಾಗಿ ಗಮನಿಸ್ತೀವಿ. ಇದನ್ನು ವಿಶ್ವವಿಖ್ಯಾತ ಇತಿಹಾಸ ತಜ್ಞೆಯಾದಂತಹ ರೋಮಿಲಾ ಥಾಪರ್ ಕೂಡ ಹೇಳ್ತಾ ಹೋಗ್ತಾರೆ. ಅಂದರೆ ನಿರ್ದಿಷ್ಟವಾಗಿ ಏನು ಹೇಳ್ತಾರೆ ಅಂದರೆ ರಾಜಕೀಯ ಇತಿಹಾಸ ಮತ್ತು ರಾಜವಂಶಗಳ ಅಧ್ಯಯನ ಅನ್ನೋದನ್ನು ಸ್ಪಷ್ಟಪಡಿಸ್ತಾ ಹೋಗ್ತಾರೆ. ಅದಾದಮೇಲೆ ಉತ್ಪಾದನೆಯ ಸಂಬಂಧ ಮತ್ತು ಸಾಧನೆಗಳ ಕ್ರಮಾಗತ ಬೆಳವಣಿಗೆಯನ್ನು ಕಾಲಾನುಕ್ರಮಣೆಯಲ್ಲಿ ಪರಿಚಯಿಸುವುದೇ ಇತಿಹಾಸ ಅಂತ ಹೇಳಿ ಡಿ ಡಿ ಕೊಸಾಂಬಿಯವರು ಹೇಳ್ತಾರೆ. ದೇಜಗವರು ಐತಿಹ್ಯಕ್ಕೂ ಪುರಾಣಗಳಿಗೂ ಹೊಕ್ಕಳು ಬಳ್ಳಿ ಸಂಬಂಧ ಇದೆ ಅಂತ ಹೇಳ್ತಾರೆ. ನೋಡಿ, ಯಾರ್ಯಾರ ಹೇಳಿಕೆಗಳನ್ನು ಕೊಡ್ತಾ ಇದ್ದೀನಿ, ಅದು ಉಪಯುಕ್ತ ಆಗ್ತದೆ. ಕೆ ಕೆ ರೊತ್ವೇನ್ ಬೌದ್ಧಿಕವಾಗಿ ಹೇಳದವರಾಗಿರದೆ ಪುರಾಣಗಳಿಂದ ಪ್ರಯೋಜನ ಆಗ್ತದೆ ಅಂತ ಹೇಳಿ ಹೇಳ್ತಾರೆ. ಲೇಖಕರನ್ನ ಲಿವಿಂಗ್ ಫಾಸಿಲ್ಸ್ ಅಂತ ಕೂಡ ಕರೆದಿರೋದುಂಟು. ವಾಲ್ಟರ್ ಪ್ರಕಾರ ಪುರಾಣಗಳ ಅಧ್ಯಯನ ಹೆಡ್ಡರ ಉದ್ಯೋಗ ಆಗಿದೆ. ಈ ಥರದನ್ನು ವ್ಯಾಖ್ಯಾನಗಳು ಯಾರ್ದು ಅಂತ ಕೂಡ ಕೇಳ್ಬೋದು. ವಾಲ್ಟೇರ್ ಪ್ರಕಾರ ಪುರಾಣಗಳ ಅಧ್ಯಯನವು ಹೆಡ್ಡರ ಉದ್ಯೋಗ ಆಗಿದೆ. ಮರ್ಸಿಯಾ ಎಲಿಯಟ್ ಹೇಳುವಂತೆ ಪುರಾಣವು ಅತ್ಯಂತ ಸಂಕೀರ್ಣವಾದ ಸಾಂಸ್ಕೃತಿಕ ಸತ್ಯ ಅಂತಾಗಿದೆ. ಮಾರ್ಕ್ ಶೋರೆರ್ ಪುರಾಣವು ಕಾವ್ಯದಿಂದ ಬೇರ್ಪಡಿಸಲಾಗದ ಉಪರಚನಾ ರೂಪ ಅಂತ ಹೇಳಿ ಕರೀತಾರೆ. ರಿಚರ್ಡ್ ಚೇಸ್ ಪ್ರಕಾರ ಕಾವ್ಯವು ಪುರಾಣದಿಂದ ಬೇರ್ಪಡಿಸಲಾಗದ ಉಪರಚನಾ ರೂಪ ಅಂತ. ಸೊ ಈ ಎಲ್ಲ ವ್ಯಾಖ್ಯಾನಗಳನ್ನು ನಾವು ನೆನಪಿಟ್ಕೋಬೇಕಾಗುತ್ತೆ. ಚರಿತ್ರೆಯೇ ಪುರಾಣವಲ್ಲ, ಪುರಾಣದ ಪೂರ್ವ ಚರಿತ್ರೆಯಲ್ಲ, ಪುರಾಣವು ಪೂರ್ವ ಚರಿತ್ರೆ ಅಲ್ಲ, ಚರಿತ್ರೆಯೇ ಪುರಾಣವಲ್ಲ, ಪುರಾಣ ಪೂರ್ವ ಚರಿತ್ರೆ ಅಲ್ಲ. ಹಾಗಾಗಿ ಇವಾಗ ನಮಗೆ ಉದಾಹರಣೆ ಹೇಳೋದಾದರೆ ಹರಿಹರನ ಬಸವರಾಜ ದೇವನ ರಗಳೆಯನ್ನು ನೋಡಿದಾಗ ನಾಯಕ ಬಸವಣ್ಣ ಒಬ್ಬ ಚಾರಿತ್ರಿಕ ವ್ಯಕ್ತಿಯಾಗಿ ಕಂಡು ಬರ್ತಾನೆ.
ಸೊ ಹಾಗೆ ಕಂಡು ಬರ್ತಕ್ಕಂತಹ ಒಂದು ಸಂದರ್ಭವನ್ನು ರಾಘವಾಂಕ ಕವಿಯ ಹರಿಶ್ಚಂದ್ರ ಕಾವ್ಯವನ್ನು ಉಲ್ಲೇಖಿಸ್ಬೋದು. ಹರನೆಂಬುದೇ ಸತ್ಯ, ಸತ್ಯವೆಂಬುದೇ ಹರನು ಅಂತಕ್ಕಂಥದ್ದು ಪುರಾಣ ಪರಿವೇಶದಲ್ಲಿ ರಚಿತವಾಗಿರ್ತಕ್ಕಂಥ ಒಂದು ಅದ್ಭುತವಾದಂಥ ಕಾವ್ಯ ಅಂತ ಗುರುತಿಸ್ಕೊಳ್ಬೋದು. ಸೊ ನಮ್ಮ ದೇಶದಲ್ಲಿ ಪೂಜನೀಯ ಕೃತಿಗಳಾದಂಥ ರಾಮಾಯಣ ಮಹಾಭಾರತಗಳು ಕೂಡ ಚಾರಿತ್ರಿಕ ಸತ್ಯ, ಸಾಮಾಜಿಕ ವಾಸ್ತವ ಸಂಗತಿ ಮತ್ತು ಪುರಾಣ ಕಾವ್ಯಗಳಲ್ಲಿ ಬರುವ ಸಾಕಷ್ಟು ಪೌರಾಣಿಕ ಪಾತ್ರಗಳನ್ನು ಕಾಣ್ತಾ ಹೋಗ್ತೀವಿ. ಅಂದರೆ ಇದು ಬಹಳ ಒಂದು ಎನ್ಸೈಕ್ಲೋಪೀಡಿಯಾ ಅಂತ ಹೇಳಿದರೆ ತಪ್ಪಾಗೋದಿಲ್ಲ. ಪ್ರಾಚೀನ ಘಟನಾವಳಿಗಳು, ಪ್ರಸಿದ್ಧ ರಚನಾ ಒಂದು ಕ್ರಮಗಳು ಇವೆಲ್ಲವೂ ಕೂಡ ಸೇರಿಕೊಂಡು ಪುರಾಣ ಮತ್ತು ಚರಿತ್ರೆ ಸೃಷ್ಟಿಯಾಗ್ತಾ ಇರುತ್ತೆ. ಎರಡರ ವ್ಯತ್ಯಾಸವನ್ನು ನೀವು ಇಲ್ಲಿ ಬಹಳ ಮುಖ್ಯವಾಗಿ ನೋಡ್ಕೋಬೇಕಾಗತ್ತೆ. ಪ್ರಸಿದ್ಧ ರಚನಕಾರ ಲೆವಿಸ್ಟ್ರಾಸ್ ಹೇಳುವ ಹಾಗೆ ಪುರಾಣ ಎನ್ನುವುದು ಒಂದು ಭಾಷೆ, ಮಾನವನ ಸುಪ್ತ ಅಭೀಪ್ಸೆಗಳನ್ನು ಭಾಷೆಯ ಮೂಲಕ ವ್ಯಕ್ತಪಡಿಸತಕ್ಕಂಥ ಒಂದು ರಚನೆ ಅಂತ ಹೇಳಲಾಗುತ್ತೆ. ವೈದಿಕ ಸಮುದಾಯದಲ್ಲಿ ವಿಶೇಷವಾಗಿ ರಾಮಾಯಣ ಮಹಾಭಾರತಗಳೇನಿದೆ, ಇದು 18 ಮಹಾಪುರಾಣಗಳು, 18 ಉಪಪುರಾಣಗಳು ಅಂತ ಹಾಗೆ ರೂಢಿಯಲ್ಲಿದೆ. ಪುರಾಣಗಳು ಪಂಚಮವೇದ ಅಂತ ಕರೀತಾರೆ. ಇದನ್ನು ನೆನ್ಪಿಟ್ಕೊಳ್ಳಿ, ಪುರಾಣಗಳನ್ನು ಪಂಚಮವೇದ ಅಂತ ಕರೀತಾರೆ. ಆಶಯ ಸ್ವರೂಪಗಳನ್ನು ಇದು ಪಡ್ಕೊಳ್ತಾ ಹೋಗುತ್ತೆ. ಪುರಾಣಗಳಿಗೆ ವ್ಯವಸ್ಥಿತ ರೂಪವನ್ನು ಕೊಟ್ಟು ಅದನ್ನು ಈ ತಮ್ಮ ಈಡೇರಿಕೆಗಳ ಉದ್ದೇಶಗಳನ್ನು ಬಳಸ್ಕೊಂಡಿದ್ದಂಥದ್ದು ಯಾವುದಪ್ಪ ಅಂದರೆ ವೈದಿಕ ಧರ್ಮದವರು ತಮ್ಮ ಪ್ರಚಾರವನ್ನು ಒಂದು ಕಡೆಗೆ ಇಟ್ಸ್ಕೊಳ್ತಾರೆ. ಮತ್ತು ಜೈನ ಧರ್ಮದ ತೀರ್ಥಂಕರ ಚರಿತ್ರೆಗಳು, ಶೈವ ಸಂತರ ಚರಿತ್ರೆಗಳು, ಹೀಗೆ ಕೂಡ ಧರ್ಮದ ಪ್ರಚಾರವನ್ನು ಮಾಡುವ ಆಶಯದಲ್ಲೇ ಹುಟ್ಕೊಂಡಂಥದ್ದನ್ನು ನಾವು ಗುರುತಿಸ್ಬೋದು. ಒಟ್ಟಾರೆ ಪುರಾಣ ಅಂತ ಹೇಳಿದ್ರೆ ಪುರಾತನವಾದುದು, ಪುರಾತನ ಮಾನವನ ಊಹಾತ್ಮಕವಾದಂಥ ಒಂದು ಮಾತು, ದೀರ್ಘವಾದದ್ದು, ಸಂಕೀರ್ಣವಾದದ್ದು ಅನ್ನುವ ಅರ್ಥದಲ್ಲಿ ಪುರಾಣವನ್ನು ನಾವು ನೋಡ್ತಾ ಹೋಗ್ಬೋದು. ಅದು ಚರಿತ್ರೆಗೆ ಒಂದು ಆಧಾರ ಇದೆ ಅಂತಕ್ಕಂಥದ್ದನ್ನು ನಾವು ಗುರುತಿಸ್ಕೊಳ್ಬಹುದು. ಸೊ ನೇತ್ಯಾತ್ಮಕವಾಗಿ ನೋಡಿರುವುದು ಪುರಾಣಗಳನ್ನು ಸ್ಪಷ್ಟವಾಗಿ ಕಂಡುಬರುತ್ತೆ. ಶಿಷ್ಟ ಪರಂಪರೆಯಲ್ಲಿ ಇವು ಹುಟ್ಕೊಂಡು ಹೋಗಿದೆ. ಆದರೆ ಚರಿತ್ರೆ ಅಂತಕ್ಕಂಥದ್ದು ಜನಮಾನಸದ ಮಧ್ಯೆ ಬೆಳೆದಿರ್ತಕ್ಕಂಥದ್ದು ಅಂತಕ್ಕಂಥದ್ದು, ಎರಡರ ವ್ಯತ್ಯಾಸವನ್ನು ನೀವು ಗುರುತಿಸ್ಕೊಳ್ಬೋದು. ನಿಮಗೆ ಇದು ಸಹಾಯ ಆಗ್ತಾ ಇದ್ರೆ ಅಂದರೆ ಮತ್ತಷ್ಟು ಜನಕ್ಕೆ ಹಂಚಿ ದಯಮಾಡಿ ಉಪಯೋಗಿಸ್ಕೊಳ್ಳಿ. ಪರೀಕ್ಷಾ ದೃಷ್ಟಿಯಿಂದ ಇದು KSET, NET, UGC ಎಲ್ಲದಕ್ಕೂ ಕೂಡ ಉಪಯೋಗ ಆಗುತ್ತೆ. ದಯಮಾಡಿ ಸಾಕಷ್ಟು ಜನರಿಗೆ ಇದನ್ನು ಹಂಚಿ ರಿಸೋರ್ಸ್ ಆಗಿ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದ, ನಮಸ್ಕಾರ, ಶುಭವಾಗಲಿ.